ಇನ್ನು ಬೋಧನೆಯ ಭಾಷೆ, ಇದು ಮಾತಿನ ರೂಪದಲ್ಲಿರುವುದು. ಅಧ್ಯಾಪಕರು ತರಗತಿಯಲ್ಲಿ ವಿದ್ಯಾರ್ಥಿಗಳೊಡನೆ ಪಾಠ ಹೇಳುವಾಗ ಮತ್ತು ಇತರ ವ್ಯವಹಾರಗಳಲ್ಲಿ ಬಳಸುವ ಭಾಷಾ ಪ್ರಭೇದ. ಇಲ್ಲಿಯೂ ಕೂಡ ಅಧ್ಯಾಪಕರು ತಾವು ಪಡೆದ ತರಬೇತಿಯ ಕಾರಣದಿಂದಾಗಿ ತಮ್ಮ ಪ್ರಾದೇಶಿಕ ಇಲ್ಲವೇ ಸಾಮಾಜಿಕ ಕನ್ನಡ ಪ್ರಭೇದವನ್ನು ಬಿಟ್ಟು ಬೇರೆಯದೇ ಆದ ಆಡುರೂಪದ ಪ್ರಮಾಣ ಭಾಷೆಯನ್ನೇ ಬಳಸುತ್ತಾರೆ. ಅಂತಹವರು ಹಾಗೆ ಬಳಸಬೇಕೆಂಬ ನಿರೀಕ್ಷೆಯಿದೆ. ಆದರೆ ಸಾರ್ವತ್ರಿಕ ಶಿಕ್ಷಣದ ವ್ಯಾಪಕತೆಯಿಂದಾಗಿ ಪರಿಸ್ಥಿತಿ ಒಂದೇ ರೀತಿಯಲ್ಲಿಲ್ಲ. ಕಲಿಸುವ ಶಿಕ್ಷಕರು ಯಾವಾಗಲೂ ತಮ್ಮಿಂದ ನಿರೀಕ್ಷಿಸಲಾಗುವ ಪ್ರಮಾಣ ರೂಪದ ಆಡುಮಾತಿನ ನೆಲೆಯನ್ನೇ ಸದಾ ಬಳಸುತ್ತಾರೆ ಎಂದು ತಿಳಿಯಲು ಆಧಾರವಿಲ್ಲ. ಹೀಗೆ ಅಧ್ಯಾಪಕರು ತಮ್ಮ ವರ್ತನೆಯಲ್ಲಿ ನಿರೀಕ್ಷಿಸಲಾದ ಚೌಕಟ್ಟಿಗಿಂತ ಬೇರೆಯೇ ಆಗಿ ಏಕೆ ವರ್ತಿಸುತ್ತಾರೆ ಎಂಬ ಪ್ರಶ್ನೆ ಮುಖ್ಯ. ಕೆಲವೊಮ್ಮೆ ಶಿಕ್ಷಕರು ಆಡುರೂಪದ ಪ್ರಮಾಣ ಪ್ರಭೇದವನ್ನು ಬಳಸಲು ಸಾಮರ್ಥ್ಯವನ್ನು ಹೊಂದಿರುವುದಿಲ್ಲ ಎಂದು ವ್ಯಾಖ್ಯಾನಿಸುವುದುಂಟು. ಇದು ಪೂರ್ಣ ಸತ್ಯವಾಗಿರಲಾರದು. ವಾಸ್ತವ ಪರಿಸ್ಥಿತಿಯಿಂದಾಗಿ ಹೀಗೆ ಶಿಕ್ಷಕರು ನಿರೀಕ್ಷಿತ ನೆಲೆಯಿಂದ ಪಲ್ಲಟಗೊಳ್ಳುವಂತೆ ಪ್ರೇರಣೆಯನ್ನು ಪಡೆಯುತ್ತಿರಬಹುದು. ಏನು ಈ ಪ್ರೇರಣೆ? ತರಗತಿಯ ಸಾಮಾಜಿಕ ವಾಸ್ತವವೇ ಈ ಒತ್ತಾಯಕ್ಕೆ ಕಾರಣವಾಗಿದೆ. ಕಲಿತ ತಂದೆ ತಾಯಿಗಳ ಮಕ್ಕಳು ಮಾತ್ರ ಶಾಲೆಗೆ ಬರುತ್ತಿದ್ದ ಕಾಲ ಬದಲಾಗಿ ಮಕ್ಕಳೇ ತಮ್ಮ ತಮ್ಮ ಕುಟುಂಬದ ಮೊದಲ ತಲೆಮಾರಿನ ಕಲಿಯುವವರಾದಾಗ ಉಂಟಾಗುವ ಸಮಸ್ಯೆಗಳು ಹಲವು. ಮುಖ್ಯವಾಗಿ ಅಧ್ಯಾಪಕರು ಆ ವಿದ್ಯಾರ್ಥಿಗಳನ್ನು ತಮ್ಮ ಪ್ರಭಾವದ ವ್ಯಾಪ್ತಿಗೆ ತೆಗೆದುಕೊಳ್ಳಬೇಕಾದರೆ ಆ ಮಕ್ಕಳಿಗೆ ತೀರಾ ಅಪರಿಚಿತವಾದ ಆಡುರೂಪದ ಪ್ರಮಾಣ ಕನ್ನಡವನ್ನು ಬಳಸುವುದನ್ನು ಮುಂದೂಡಿ ನೇರವಾಗಿ ಅವರೊಡನೆ ಮಕ್ಕಳು ಸುಲಲಿತವಾಗಿ ಬಳಸುತ್ತಿರುವ ಪ್ರಭೇದದಲ್ಲೇ ಮಾತನಾಡಬೇಕಾಗುತ್ತದೆ. ಇದನ್ನೇ ತರಗತಿಯ ವಾಸ್ತವ ಎಂದದ್ದು. ಈ ಸಮಸ್ಯೆಗೆ ಇನ್ನೂ ಸಂಕೀರ್ಣವಾದ ಮುಖಗಳಿವೆ. ಅದನ್ನು ದ್ವಿಭಾಷಿಕತೆಯನ್ನು ಕುರಿತ ಅಧ್ಯಾಯದಲ್ಲಿ ಪರಿಶೀಲನೆಗೆ ತೆಗೆದುಕೊಳ್ಳಲಾಗಿದೆ. ಶಿಕ್ಷಣ ಕ್ರಮದಲ್ಲಿ ಹೀಗೆ ಪ್ರಮಾಣ ಕನ್ನಡ ಮತ್ತು ಇತರ ಪ್ರಭೇದಗಳ ನಡುವೆ ಉಂಟಾಗಿರುವ ತಾಕಲಾಟದಿಂದಾಗಿ ಸಾರಾಸಗಟಾಗಿ ಮಕ್ಕಳಿಗೆ ಪ್ರಮಾಣ ಬಗೆಯನ್ನು ಹೇರಲು ಯತ್ನಿಸಿರುವುದರ ಪರಿಣಾಮವೇನು ಎಂಬುದನ್ನು ಖಚಿತವಾಗಿ ತಿಳಿದುಕೊಳ್ಳಬೇಕಾಗಿದೆ.
ಈ ನಿಟ್ಟಿನಲ್ಲಿ ಜಾಗತಿಕ ನೆಲೆಯಲ್ಲಿ ನಡೆದಿರುವ ಅಧ್ಯಯನಗಳನ್ನು ಗಮನಕ್ಕೆ ತಂದುಕೊಳ್ಳಬೇಕಾಗುತ್ತದೆ. ಅಂತಹ ಅಧ್ಯಯನಗಳಲ್ಲಿ ಸಂಯುಕ್ತ ಸಂಸ್ಥಾನಗಳಲ್ಲಿ ವಿಲಿಯಂ ಲೆಬೌ ಮತ್ತು ಇಂಗ್ಲೆಂಡಿನಲ್ಲಿ ಬೆಸಿಲ್ ಬರ್ನ್ಸ್ಟಿನ್ ಅವರು ನಡೆಸಿರುವ ಅಧ್ಯಯನಗಳು ಪರಿಶೀಲನೆಗೆ ತಕ್ಕ ಹಾಗಿವೆ. ವಿಲಿಯಂ ಲೆಬೌ ಶಾಲೆಗೆ ಹೋಗುತ್ತಿದ್ದ ಬಿಳಿಯ ಮಕ್ಕಳು ಮತ್ತು ಕರಿಯರ ಮಕ್ಕಳುಗಳ ಕಲಿಕೆಯ ಸಮಸ್ಯೆಗಳನ್ನು ಚರ್ಚಿಸಿದ್ದಾರೆ. ಬರ್ನ್ಸ್ಟಿನ್ ಅವರು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಉನ್ನತ ಸ್ತರದಿಂದ ಬಂದ ಮಕ್ಕಳು ಮತ್ತು ದುಡಿಯುವ ಕೂಲಿಕಾರರ ಮಕ್ಕಳು ಒಟ್ಟಿಗೆ ಕುಳಿತು ಅಧ್ಯಯನ ಮಾಡುವಾಗ ಎದುರಿಸುವ ಸಮಸ್ಯೆಗಳನ್ನು ಗಮನಿಸಿದ್ದಾನೆ. ಈ ಅಧ್ಯಯನಗಳ ಎಲ್ಲ ವಿವರಗಳು ನಮಗೆ ಇಲ್ಲಿ ಮುಖ್ಯವಲ್ಲ. ಆದರೆ ಈ ಅಧ್ಯಯನಗಳಿಗೆ ಕಾರಣವಾದ ಪ್ರಶ್ನೆಗಳು, ಅನುಸರಿಸಲಾದ ಅಧ್ಯಯನ ವಿಧಾನಗಳು, ಅಧ್ಯಯನ ಪೂರ್ವದಲ್ಲಿ ಮಾಡಿಕೊಂಡ ಪ್ರಮೇಯಗಳು ಮತ್ತು ಕೊನೆಗೆ ಸಿದ್ಧಗೊಂಡ ನಿರ್ಣಯಗಳು ಮುಖ್ಯವಾಗುತ್ತವೆ. ಸಮಸ್ಯೆ ಇದ್ದದ್ದು ಎರಡು ಸನ್ನಿವೇಶಗಳ ಶೈಕ್ಷಣಿಕ ಸಾಧನೆಗಳಲ್ಲಿ ಕಂಡುಬಂದ ಏರುಪೇರಿನಲ್ಲಿ. ಲೆಬೌ ಕಪ್ಪು ಮಕ್ಕಳು ಬಹುಬೇಗ ಶಾಲೆಯನ್ನು ತೊರೆಯುವುದನ್ನು, ಹಾಗೆ ತೊರೆಯದೆ ಓದು ಮುಂದುವರಿಸಿದರೆ ಅಂತಹವರು ಶೈಕ್ಷಣಿಕವಾಗಿ ಅಷ್ಟೇನು ಉತ್ತಮವಲ್ಲದ ಅಂಕಗಳನ್ನು ಪಡೆಯುತ್ತಿರುವುದನ್ನು ಗಮನಿಸಿದನು. ಬರ್ನ್ಸ್ಟಿನ್ ಕೂಡ ಇಂತಹುದೇ ಸಮಸ್ಯೆಯು ಉಳ್ಳವರು ಮತ್ತು ಬಡವರ ಮಕ್ಕಳ ನಡುವೆ ಇದ್ದುದನ್ನು ನೋಡಿದನು. ಸಾಮಾನ್ಯವಾಗಿ ಇಂತಹ ಪ್ರಸಂಗಗಳಲ್ಲಿ ಶಿಕ್ಷಣ ತಜ್ಞರು ಮತ್ತು ಸಾಮಾನ್ಯ ಜನರು ತಲುಪುವ ತೀರ್ಮಾನ ಸರಳವಾಗಿದೆ. ಬಿಳಿಯ ಮತ್ತು ಸವಲತ್ತುಳ್ಳ ಮಕ್ಕಳು ಬುದ್ಧಿವಂತರು, ಕಪ್ಪು ಮತ್ತು ರಿಕ್ತರಾದವರ ಮಕ್ಕಳು ದಡ್ಡರು ಎಂಬುದೇ ಆ ತೀರ್ಮಾನ. ಇಂತಹ ತೀರ್ಮಾನಗಳನ್ನು ಸಾಮಾನ್ಯವಾಗಿ ಒಪ್ಪಿ ಸುಮ್ಮನಾಗಿ ಬಿಡುವುದು ಜಾರಿಯಲ್ಲಿದೆ. ಮಕ್ಕಳ ಬುದ್ಧಿವಂತಿಕೆಯ ಏರುಪೇರಿಗೆ ಹೀಗೆ ಜನಾಂಗಿಕ ಮತ್ತು ಆರ್ಥಿಕ ಕಾರಣಗಳಿರುತ್ತವೆ ಎಂಬ ತೀರ್ಮಾನವೇ ಈಗ ಜನವಿರೋಧಿ ಎಂಬ ಟೀಕೆಗೆ ಒಳಗಾಗಿದೆ. ಈ ಇಬ್ಬರು ಅಧ್ಯಯನಕಾರರು ಪ್ರಚಲಿತ ತೀರ್ಮಾನಗಳನ್ನು ಒಪ್ಪದೆ ಈ ಸಾಧನೆಯ ಏರುಪೇರಿಗೆ ಕಾರಣಗಳು ಬೇರೆಲ್ಲೋ ಇರಬೇಕು ಎಂದು ಹುಡುಕಲು ಹೊರಟರು. ಅವರ ಅಧ್ಯಯನಗಳಲ್ಲಿ ಆಯಾ ಸಂದರ್ಭದ ತರಗತಿಯ ಅಧ್ಯಾಪಕರು, ಮಕ್ಕಳು ಮತ್ತು ಪಠ್ಯದ ಭಾಷೆಯನ್ನು ವಿಶ್ಲೇಷಣೆ ಮಾಡುವುದರ ಕಡೆಗೆ ಗಮನ ಹರಿಸಲಾಗಿತ್ತು. ಈ ಅಧ್ಯಯನಗಳ ಪರಿಣಾಮವಾಗಿ ತಲುಪಿದ ನಿರ್ಣಯಗಳು ಕುತೂಹಲಕಾರಿಯಾಗಿವೆ ಮತ್ತು ನಮ್ಮ ಸಾಮಾನ್ಯ ತಿಳುವಳಿಕೆಯನ್ನು ತಲೆಕೆಳಗು ಮಾಡುವಂತಿವೆ. ಈ ಇಬ್ಬರು ಅಧ್ಯಯನಕಾರರು ತಲುಪಿದ್ದ ನಿರ್ಣಯಗಳು ಹೀಗಿವೆ. ಲೆಬೌ ಅಭ್ಯಾಸ ಮಾಡಿದ ಸನ್ನಿವೇಶದ ವಿದ್ಯಾರ್ಥಿಗಳಲ್ಲಿ ಇದ್ದ ಬಿಳಿಯ ಮತ್ತು ಕಪ್ಪು ಮಕ್ಕಳು ಮೇಲುನೋಟಕ್ಕೆ ಇಂಗ್ಲಿಷ್ ಭಾಷೆಯನ್ನೇ ಮಾತನಾಡುತ್ತಿದ್ದರು. ಅವರು ಬೇರೆ ಬೇರೆ ಇಂಗ್ಲಿಷ್ ಪ್ರಭೇದಗಳನ್ನು ಬಳಸುತ್ತಿದ್ದರು. ಈ ಪ್ರಭೇದಗಳ ನಡುವೆ ಪ್ರಧಾನವಾದ ಹಲವು ವ್ಯತ್ಯಾಸಗಳಿದ್ದವು. ಬಿಳಿಯ ಮಕ್ಕಳು ಮಾತನಾಡುತ್ತಿದ್ದ ಇಂಗ್ಲಿಷ್ ಪ್ರಮಾಣ ಭಾಷೆಗೆ ಸಮೀಪವಾಗಿತ್ತು. ಆ ಪ್ರಮಾಣ ಭಾಷೆಯಲ್ಲೇ ಪಠ್ಯಪುಸ್ತಕಗಳು ಕೂಡ ರಚನೆಯಾಗಿದ್ದವು. ತರಗತಿಯಲ್ಲಿ ಪಾಠ ಮಾಡುತ್ತಿದ್ದ ಅಧ್ಯಾಪಕರು ಕೂಡ ಈ ಪ್ರಮಾಣ ಭಾಷೆಗೆ ಸಮೀಪವಿದ್ದ ಪ್ರಭೇದವನ್ನು ಮಾತನಾಡುತ್ತಿದ್ದರು. ಅಲ್ಲದೆ ಇಡೀ ಸಾಮಾಜಿಕ ಸನ್ನಿವೇಶದಲ್ಲಿ ಕಪ್ಪು ಜನರು ಬಳಸುತ್ತಿದ್ದ ಇಂಗ್ಲಿಷ್ ಭಾಷಾ ಪ್ರಭೇದವನ್ನು ಔಪಚಾರಿಕ ನೆಲೆಯಲ್ಲಿ ಬಳಸುವುದಕ್ಕೆ ನಿಷೇಧವಿತ್ತು. ಹಾಗೆ ಬಳಸುವುದರಿಂದ ಸಂವಹನಕ್ಕೆ ಅಡ್ಡಿಯಾಗುವ ಸಂದರ್ಭಗಳಿದ್ದವು. ಶಾಲೆಯ ವಾತಾವರಣ ಹೆಚ್ಚು ಔಪಚಾರಿಕವಾದದ್ದು. ಹೀಗಾಗಿ ಅಲ್ಲಿ ಬಂದ ಕಪ್ಪು ವಿದ್ಯಾರ್ಥಿಗಳು ತಮ್ಮ ಇಂಗ್ಲಿಷ್ ಪ್ರಭೇದವನ್ನು ಬಳಸಲು ಹಿಂಜರಿಯುತ್ತಿದ್ದರು. ಅವರು ಓದುತ್ತಿದ್ದ ಮತ್ತು ಕೇಳಿಸಿಕೊಳ್ಳುತ್ತಿದ್ದ ಇಂಗ್ಲಿಷ್ ಕೂಡ ಅವರಿಗೆ ಹೆಚ್ಚು ಪರಿಚಿತವಿರಲಿಲ್ಲ. ಅವರು ತಮ್ಮ ಕಲಿಕೆಯ ಮೌಲ್ಯಮಾಪನದ ಸಂದರ್ಭದಲ್ಲಿ ತಮಗೆ ಪರಿಚಯವಿಲ್ಲದ ಇಂಗ್ಲಿಷ್ ಮಾದರಿಯನ್ನು ಬಳಸಬೇಕಿತ್ತು. ಇದು ಬಿಳಿಯ ಮಕ್ಕಳಿಗೆ ಹೆಚ್ಚು ಅನುಕೂಲಕರವಾದ ಈ ವಾತಾವರಣ ಕಪ್ಪು ಮಕ್ಕಳ ಕಲಿಕೆಗೆ ಒಡ್ಡಿದ ಅಡ್ಡಿಯಾಗಿತ್ತು. ಹೀಗಾಗಿ ಅವರ ಕಲಿಕೆಯ ಮೌಲ್ಯಮಾಪನದಲ್ಲಿ ಅವರು ಹಿಂದುಳಿದಂತೆ ತೋರುತ್ತಿದ್ದರು. ಈ ವ್ಯತ್ಯಾಸವನ್ನು ಗಮನಿಸದೇ ಇದ್ದವರು ಬಿಳಿಯ ಮಕ್ಕಳಿಗಿಂತ ಕಪ್ಪು ಮಕ್ಕಳು ಬುದ್ಧಿಶಕ್ತಿಯಲ್ಲಿ ಕೀಳಾಗಿದ್ದಾರೆ ಎಂಬ ನಿರ್ಣಯಕ್ಕೆ ಬಂದರು. ಬೆಸಿಲ್ ಬರ್ನ್ಸ್ಟಿನ್ ಅಧ್ಯಯನ ಮಾಡಿದ ಸಂದರ್ಭದಲ್ಲಿ ಇಂಥದೇ ಭಾಷಾ ಬಿರುಕು ಇತ್ತು.
ಶ್ರೀಮಂತರ ಮಕ್ಕಳು ಬಳಸುತ್ತಿದ್ದ ಇಂಗ್ಲಿಷ್ ಮತ್ತು ಶಾಲೆಯ ವಾತಾವರಣದ ಇಂಗ್ಲಿಷ್ ಬಹುಮಟ್ಟಿಗೆ ಒಂದೇ ಆಗಿದ್ದವು. ಆದರೆ ಕೆಳವರ್ಗದಿಂದ ಬಂದ ಬಡವರ ಮಕ್ಕಳ ವಿಷಯ ಹೀಗಿರಲಿಲ್ಲ. ಅವರ ಇಂಗ್ಲಿಷಿಗೂ ಶಾಲೆಯ ಇಂಗ್ಲಿಷಿಗೂ ವ್ಯತ್ಯಾಸವಿತ್ತು. ಈ ವ್ಯತ್ಯಾಸವೇ ಅವರ ಕಲಿಕೆಯ ಸಾಮರ್ಥ್ಯವನ್ನು ಕುಗ್ಗಿಸಿತ್ತು. ಬರ್ನ್ಸ್ಟೀನ್ ಮೇಲುಸ್ತರದವರ ಮಾದರಿಯನ್ನು ವಿವೃತ ಪ್ರಭೇದವೆಂದು ಹೇಳಿದ್ದಾನೆ. ಈ ಬಗೆಗೆ ಒಂದು ಸೈದ್ಧಾಂತಿಕ ಚೌಕಟ್ಟನ್ನು ಕೂಡ ಒದಗಿಸಿದ್ದಾನೆ. ಲೆಬೌ ಮತ್ತು ಬರ್ನ್ಸ್ಟೀನ್ ಅವರ ಅಧ್ಯಯನಗಳ ಫಲಿತವನ್ನು ಅನಂತರ ವಿಸ್ತಾರವಾಗಿ ಚರ್ಚೆಗೆ ಗುರಿಪಡಿಸಲಾಗಿದೆ. ನಮಗಿಲ್ಲಿ ಮುಖ್ಯವಾದದ್ದು ಒಂದು ಸಂಗತಿ ಮಾತ್ರ. ಒಂದು ತರಗತಿಯಲ್ಲಿ ಕುಳಿತಿರುವ ಸಮಾಜದ ವಿವಿಧ ಸ್ತರದಿಂದ ಬಂದ ಮಕ್ಕಳು ಬೇರೆ ಬೇರೆ ಭಾಷಾ ಪ್ರಭೇದಗಳನ್ನು ಬಳಸುತ್ತಿರುತ್ತಾರೆ. ಹಾಗೆಯೇ ಒಂದೇ ಪಠ್ಯವನ್ನು ಇಡೀ ನಾಡಿನಲ್ಲಿ ಬಳಸುತ್ತಿರುವ ಸಂದರ್ಭದಲ್ಲಿ ಅದನ್ನು ಅಭ್ಯಾಸ ಮಾಡುತ್ತಿರುವ ಬೇರೆ ಬೇರೆ ಪ್ರದೇಶದ ಮಕ್ಕಳು ಒಂದೇ ಭಾಷೆಯ ಬೇರೆ ಬೇರೆ ಪ್ರಭೇದಗಳನ್ನು ಆಡುತ್ತಿರುತ್ತಾರೆ. ಇದು ಕಲಿಕೆಯಲ್ಲಿ ಯಾವ ಪರಿಣಾಮವನ್ನು ಬೀರುತ್ತದೆ ಎಂಬ ಬಗೆಗೆ ಪಠ್ಯಪುಸ್ತಕ ರಚನಾಕಾರರಾಗಲಿ ಶಿಕ್ಷಣ ತಜ್ಞರಾಗಲಿ ಚಿಂತಿಸಲಿಲ್ಲ. ಕರ್ನಾಟಕದಲ್ಲಿ ಇಂತಹ ಪರಿಸ್ಥಿತಿ ಇರುವುದು ಸ್ಪಷ್ಟವಾಗಿದೆ. ನಮ್ಮ ಶಾಲಾ ಶಿಕ್ಷಣವು ಈ ಸಮಸ್ಯೆಯನ್ನು ದಿಟ್ಟವಾಗಿ ಎದುರಿಸಿಲ್ಲ. ಈ ಮೊದಲು ಪಠ್ಯಪುಸ್ತಕಗಳಲ್ಲಿ ಭಾಷೆಯ ವಿವಿಧ ಪ್ರಾದೇಶಿಕ ಪ್ರಭೇದಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಹೇಗೋ ಅಳವಡಿಸಿದ್ದನ್ನು ಕುರಿತು ಹೇಳಿದ್ದೇವೆ. ಈ ಅಳವಡಿಕೆಗಳಿಗೆ ಉಪಭಾಷೆಗಳನ್ನು ಮಾನ್ಯ ಮಾಡಬೇಕು ಎಂಬ ಉದ್ದೇಶವೇನೋ ಇದೆ. ಹೀಗೆ ಭಾಷಾ ಪ್ರಭೇದಗಳನ್ನು ಬೇರೆ ಬೇರೆ ನೆಲೆಗಳಲ್ಲಿ ಮಾನ್ಯ ಮಾಡಬೇಕು ಎಂಬ ಒತ್ತಾಯ ಮೂಡಲು ಕರ್ನಾಟಕ ಚರಿತ್ರೆಯಲ್ಲಿ ಕಳೆದ 3 ದಶಕಗಳಿಂದ ನಡೆಯುತ್ತಿರುವ ಹಲವು ಜನಪರ ಚಳುವಳಿಗಳೇ ಕಾರಣ. ಶಿಕ್ಷಣ ತಜ್ಞರು ಈ ಚಳುವಳಿಗಳ ಮುಖ್ಯ ಗುರಿಯನ್ನು ಸ್ಪಷ್ಟವಾಗಿ ಗ್ರಹಿಸಿದ್ದಾರೆಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಭಾಷಾ ಪ್ರಭೇದಗಳನ್ನು ಮಾನ್ಯ ಮಾಡುವುದು ಎಂದರೆ ಆ ಪ್ರಭೇದಗಳಲ್ಲಿ ಬರೆದ ಕೆಲವು ಪಾಠಗಳನ್ನು ಪಠ್ಯಪುಸ್ತಕದಲ್ಲಿ ಸೇರಿಸಿಬಿಡುವುದು ಎಂದಲ್ಲ. ಹಾಗೆ ನೋಡಿದರೆ ಹೀಗೆ ಸೇರ್ಪಡೆ ಮಾಡುವುದರಿಂದ ಓದುವ ಮಕ್ಕಳು ಕೆಲವು ಸಿದ್ಧ ಮಾದರಿಗಳನ್ನು ರೂಪಿಸಿಕೊಳ್ಳಲು ಕಾರಣವಾಗುತ್ತದೆ, ಅಥವಾ ಈಗ ಪ್ರಚಲಿತವಿರುವ ಸಿದ್ಧ ಮಾದರಿಗಳನ್ನು ಸಮರ್ಥಿಸುವ ಪರಿಕರಗಳು ಒದಗುತ್ತವೆ. ಇಂತಹ ಸಿದ್ಧ ಮಾದರಿಗಳ ಕೆಲವು ಮುಖ್ಯ ಲಕ್ಷಣಗಳು ಹೀಗಿವೆ.
ಉಪಭಾಷೆಗಳನ್ನು ಮಾತನಾಡುವವರು ಹಳ್ಳಿಗರು, ಕಲಿತವರಲ್ಲ. ಅವರು ಸಾಮಾಜಿಕ ಮುಖ್ಯ ಪ್ರವಾಹದಿಂದ ದೂರ ಉಳಿದವರು ಎಂಬ ಅಭಿಪ್ರಾಯದ ಜೊತೆಗೆ ಅವರು ನಯಾನಾಜೋಕಿನವರಲ್ಲ, ಒರಟರು ಎಂಬ ಮೌಲ್ಯಾತ್ಮಕ ನಿರ್ಣಯವೂ ಕೂಡ ಸೇರಿಕೊಳ್ಳುತ್ತದೆ. ಸಂವಹನ ಮಾಧ್ಯಮಗಳು ಕೂಡ ಇಂತಹುದೇ ಸಿದ್ಧ ಮಾದರಿಗೆ ಪೂರಕವಾಗಿ ದುಡಿಯುತ್ತಿವೆ ಎಂಬುದನ್ನು ಮುಂದೆ ನೋಡಲಿದ್ದೇವೆ. ಉಪಭಾಷೆಗಳ ಬಳಕೆಯು ಇನ್ನೂ ಕೆಲವೊಮ್ಮೆ ಓದುಗ ಕೇಳುಗರಲ್ಲಿ ಮನಸ್ಸು ಹಗುರವಾಗಿ ನಗುವಂತೆ ಮಾಡುವುದಕ್ಕಾಗಿಯೂ ಬಳಕೆಯಾಗುವುದು. ಪಠ್ಯವಸ್ತುವಿನಲ್ಲೂ ಈ ನೆಲೆಯು ಆಗಾಗ ತಲೆ ಹಾಕಿರುವುದುಂಟು. ಉಪಭಾಷೆಗಳನ್ನು ನಮ್ಮ ಶಾಲಾ ಶಿಕ್ಷಣ ಹೇಗೆ ನಿರ್ವಹಿಸಿದೆ ಎಂಬ ಮೇಲಿನ ವಿವೇಚನೆಯನ್ನು ಸಂಗ್ರಹಿಸಿ ಹೇಳುವುದಾದರೆ, ಒಟ್ಟಾರೆಯಾಗಿ ಕನ್ನಡದ ಉಪಭಾಷೆಗಳನ್ನು ಕಾಲಕ್ರಮೇಣ ಇಲ್ಲವಾಗಿಸುವ ಮುಖ್ಯ ಗುರಿಯನ್ನು ಶಿಕ್ಷಣ ಕ್ರಮ ಹೊಂದಿದೆ. ಅಥವಾ ಅಲ್ಲಲ್ಲಿ ಈ ಪ್ರಭೇದಗಳು ಉಳಿದುಕೊಂಡರೂ ಆ ಬಗೆಗಳನ್ನು ಬಳಸುವ ಸಂದರ್ಭಗಳು ತುಂಬ ಸೀಮಿತವಾಗಿರಬೇಕು ಎಂಬ ಮತ್ತೊಂದು ಉದ್ದೇಶವೂ ಇದ್ದಂತಿದೆ.